ಹಲೋ ಸ್ನೇಹಿತರೆ, ಇವತ್ತು ಅಡುಗೆ ಮನೆಯಲ್ಲಿ ಯೂಸ್ ಮಾಡುವಂಥ ಕುಕ್ಕರ್ ರಬ್ಬರು ಯೂಸ್ ಮಾಡ್ತಾ ಇರಲ್ಲ, ಹಳೇದಾಗಿರುತ್ತೆ ಅಂತ ಬಿಸಾಕ್ತೀವಿ. ಸೊ ಆ ಬಿಸಾಕಿರೋದನ್ನು ಯಾವ ರೀತಿ ಮರುಬಳಕೆ ಮಾಡೋದಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಎರಡು ಗ್ಯಾಸ್ಕೆಟ್ ತೊಗೊಂಡಿದ್ದೀನಿ. ಒಂದು ಸಣ್ಣ ಗ್ಯಾಸ್ಕೆಟಲ್ಲಿ ನಾನಿಲ್ಲಿ ಒಂದು ತಲೆಗೆ ಹಾಕುವಂಥ ರಿಬ್ಬರ್ ತಗೊಂಡಿದ್ದೀನಿ. ಈ ಥರ ಎಕ್ಸ್ಪ್ಯಾಂಡಬಲ್ ರಿಬ್ಬನ್ ತಗೊಂಡ್ರೆ ಚೆನ್ನಾಗಿರತ್ತೆ. ಅದನ್ನು ನೀಟಾಗಿ ನೋಡಿ, ಈ ಥರ ಗಂಟು ಹಾಕೋದು ಕೂಡ ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ಒಳಗಡೆ ಹಾಕಿ ಮೇಲೆ ಎಳ್ಕೊಂಡ್ಬಿಟ್ರೆ ಈಸಿಯಾಗಿ ಗ್ರಿಪ್ಪಾಗಿ ಕೂತ್ಬಿಡುತ್ತೆ, ಲಾಕ್ ಆಗಿಬಿಡುತ್ತೆ. ಆಮೇಲೆ ವಾಲ್ ಹುಕ್ ಇರುತ್ತಲ್ಲ, ಅದು ನೋಡೋದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನ್ ಆಗಿದ್ದರೆ ಇನ್ನೂ ಸಖತ್ತಾಗಿ ಕಾಣುತ್ತೆ. ನಾನಿಲ್ಲಿ ಒಂದು ಡಿಸೈನ್ ಆಗಿರುವಂಥ ವಾಲ್ ಹುಕ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಹ್ಯಾಂಗ್ ಮಾಡ್ಕೋತೀನಿ. ಇದು ಏನಕ್ಕಪ್ಪ ಅಂದರೆ ಕಿಚನ್ ಟವಲ್ ಕೈ ಒರೆಸ್ಕೊಳ್ಳೋದಕ್ಕೆ ಕಿಚನ್ ಟವಲ್ ಹೋಲ್ಡರಾಗಿ ನಾನಿಲ್ಲಿ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು, ಇದನ್ನು ದುಡ್ಡು ಕೊಟ್ಟು ತೊಗೊಂಬರೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಬಿಸಾಡೋ ಅಂಥ ಗ್ಯಾಸ್ಕೆಟ್ನ ತಗೊಂಡು ಈ ಥರ ಒಂದು ಕಿಚನ್ ಟವಲ್ ಹ್ಯಾಂಗ್ ಮಾಡೋ ಹೋಲ್ಡರಾಗಿ ನಾವು ಆರ್ಗನೈಸರಾಗಿ ಬಳಕೆ ಮಾಡ್ಕೋಬೋದು. ಕೈ ಒರೆಸ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೂ ಸೂಪರಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ ಕ್ಲಿಪ್ಸ್. ಡಜನ್ಗಟ್ಟಲೆ ನಾವು ಕ್ಲಿಪ್ಸ್ ತೊಗೊಂಬಂದರೂ ಕೂಡ ಸಾಲೋದಿಲ್ಲ, ಎಲ್ಲೆಲ್ಲೋ ಬಿಸಾಕ್ಬಿಡ್ತೀವಿ. ಒಂದೊಂದ್ಸಲ ಬಟ್ಟೆ ಹಾಕೋ ಹೋಗೋಂತ ಸಿಗೋದೇ ಇಲ್ಲ. ಆ ಟೈಮಲ್ಲಿ ಈ ಗ್ಯಾಸ್ಕೆಟ್ ಈ ರಬ್ಬರ್ ಏನಿರುತ್ತೋ ಇದ್ರಿಗೆಲ್ಲ ಕ್ಲಿಪ್ಗಳು ಹಾಕ್ಕೊಂಬಿಡಿ ನೀಟಾಗಿ. ಹಾಕ್ಕೊಂಬಿಟ್ಟು ನೀವು ಎಲ್ಲಾದರೂ ಹ್ಯಾಂಗ್ ಮಾಡ್ಕೊಂಬಿಟ್ರೆ ನಿಮ್ಗೆ ಈಸಿಯಾಗಿ ನಿಮಗೆ ಲೆಕ್ಕನೂ ಸಿಗತ್ತೆ, ಎಲ್ಲೂ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಮತ್ತು ಬಟ್ಟೆ ಹಾಕ್ಕೊಳ್ಳೋ ಕೂಡ ಕೈಗೆ ತಗಲಾಕೊಂಬಿಟ್ರೆ ಆರಾಮ್ಸೆ ಬಟ್ಟೆ ಹಾಕ್ಕೊಳ್ಳೋ ಕೂಡ ಈಸಿ ಆಗತ್ತೆ. ಮತ್ತು ಬಟ್ಟೆ ತೆಗೆಯೋ ಕೂಡ ಆರಾಮ್ಸೆ ತೆಗೆದು ಹಾಗೆ ಅದಕ್ಕೆ ಕ್ಲಿಪ್ನ ಹಾಕ್ಕೊಂಬಿಟ್ಟು ಹ್ಯಾಂಗ್ ಮಾಡ್ಕೋಬೋದು. ಅವಾಗ ಯಾವುದೇ ರೀತಿ ಮಿಸ್ ಆಗೋದೇ ಇಲ್ಲ. ಚೆನ್ನಾಗಿದೆಯಲ್ಲ ಟಿಪ್ಪು? ಇಷ್ಟ ಆಗಿದ್ರೆ ಲೈಕ್ ಕೊಡಿ. ಈಗ ಮೂರನೇ ಟಿಪ್ ನೋಡೋಣ. ಮೂರನೇ ಟಿಪ್ ಏನಪ್ಪ ಅಂದರೆ ದುಪ್ಪಟ್ಟ. ಡ್ರೆಸ್ಸುಗಳಿಗಿಂತ ದುಪ್ಪಟ್ಟಗಳೇ ಜಾಸ್ತಿ ಮನೇಲಿ ಇರುತ್ತೆ. ಇದನ್ನು ಒಂದೊಂದ್ಸಲ ಎಷ್ಟಿದ್ರೂ ಕೂಡ ಕೈಗೆ ಸಿಗಲ್ಲ. ಆ ಟೈಮಲ್ಲಿ ಏನಪ್ಪ ಮಾಡ್ಬೋದಂದರೆ ಈ ಗ್ಯಾಸ್ಕೆಟ್ ಮೂಲಕ ನಾವು ಒಂದು ಹೋಲ್ಡರ್ ಆರ್ಗನೈಸರ್ನ ಒಂದು ರೆಡಿ ಮಾಡ್ಕೊಳ್ಳೋಣ. ಈ ವಾಲ್ ಹುಕ್ ಇರುತ್ತಲ್ಲ, ಅದನ್ನು ನಿಮ್ಮ ಕಬೋರ್ಡ್ ಒಳಗಡೆ ಹಾಕ್ಕೊಂಬಿಡಿ. ನೀಟಾಗಿ ಹಾಕ್ಕೊಂಡು ದುಪ್ಪಟ್ಟಗಳು ಹಾಕ್ಕೊಳ್ಳೋದಕ್ಕೆ ಈ ಗ್ಯಾಸ್ಕೆಟ್ನ ಯೂಸ್ ಮಾಡ್ಕೋಬೋದು. ಅದು ಗಟ್ಟಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕಿತ್ತೋಗೋದಿಲ್ಲ, ತುಂಬ ಸ್ಟ್ರಾಂಗ್ ಇರುತ್ತೆ ಸ್ನೇಹಿತರೆ ಇದು. ಆದ್ದರಿಂದ ಇದನ್ನು ಒಂದು ದುಪ್ಪಟ್ಟ ಹೋಲ್ಡರ್ ಆರ್ಗನೈಸರ್ ಆಗಿ ನಾವು ಇದನ್ನು ಬಳಸ್ಕೋಬೋದು. ಆಗ ನಿಮಗೆ ದುಪ್ಪಟ್ಟನೂ ಎದುರುಗಡೆ ಕಾಣುತ್ತೆ, ಎಲ್ಲಾದ್ರೂ ಹೋಗುವಾಗ ಆರಾಮ್ಸೆ ನೀವು ತೊಗೊಳ್ಳೋದಕ್ಕೂ ಈಸಿ ಆಗತ್ತೆ. ಈಗ ನಾಲ್ಕನೇ ಟಿಪ್ ನೋಡೋದಾದರೆ, ಇದು ರಂಗೋಲಿ ಹಾಕೋರ್ಗಂತೂ ತುಂಬ ಯೂಸ್ಫುಲ್ ಆಗತ್ತೆ. ವಿತೌಟ್ ಡಾಟ್ ಅಂದರೆ ಚುಕ್ಕೆ ಇಲ್ದಿರೋ ಅಂಥ ರಂಗೋಲಿ ರೌಂಡಾಗೆಲ್ಲ ಹಾಕ್ಕೋತೀವಲ್ವ, ಈ ರೌಂಡ್ ಹಾಕೋದಕ್ಕೆ ಈ ಗ್ಯಾಸ್ಕೆಟ್ನ ನಾವು ಯೂಸ್ ಮಾಡ್ಕೋಬೋದು. ನನಗಷ್ಟು ರಂಗೋಲಿ ಬರಲ್ಲ, ಹೇಗೆ ಬರುತ್ತೋ ಹಾಗೆ ನಾನು ಹಾಕ್ಕೋತೀನಿ. ರೌಂಡ್ ಹಾಕ್ಲಿಕ್ಕೆ ಇದನ್ನು ಈಸಿಯಾಗಿ ಬಳಸ್ಕೋಬೋದು, ಯಾಕಂದರೆ ರೌಂಡ್ ಶೇಪ್ ಇರೋದ್ರಿಂದ ನೀಟಾಗಿ ರೌಂಡ್ ಬರುತ್ತೆ. ನನಗೆ ಬರದೇ ಇರೋಳಗೆ ಈ ಥರ ರೌಂಡ್ ನೀಟಾಗಿ ಆಗ್ತದೆ ಅಂದರೆ ಇನ್ನು ಬರೋರು ಇನ್ನೆಷ್ಟು ಚೆನ್ನಾಗಿ ಹಾಕ್ಬೋದಲ್ವಾ.
ಈಗ ಗ್ಯಾಸ್ಕೆಟ್ ತೆಗೆದುಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈಗ ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ನ ನೀವು ಹಾಕ್ಕೋಬೋದು ರಂಗೋಲಿ ಹಿಟ್ಟಿನಲ್ಲಿ. ನಾನು ಸಿಂಪಲ್ಲಾಗಿ ಯಾವುದೋ ಒಂದು ರಂಗೋಲಿ ಹಾಕ್ಕೋತಾ ಇದ್ದೀನಿ. ರಂಗೋಲಿ ಬರೋರು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ನನಗೆ ಅಷ್ಟೊಂದು ರಂಗೋಲಿ ಬರುತ್ತೆ. ಸಿಂಪಲ್ಲಾಗಿ ಮನೆ ಮುಂದೆ ಚಿಕ್ಕ ಚಿಕ್ಕದಾಗಿ ಹಾಕ್ಕೋತೀನಿ. ಹಬ್ಬಗಳ ಟೈಮಲ್ಲಿ ನೋಡಿ ಹಾಕ್ತೀನಿ ಅಷ್ಟೇ. ನೋಡಿ ಈ ಥರ ರಂಗೋಲಿ ಹಾಕ್ಕೊಳ್ಳೋದು ಕೂಡ ಈ ಗ್ಯಾಸ್ಕೆಟ್ ರೌಂಡ್ ಹಾಕೋದಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಪು. ಇವತ್ತಿನ ಟಿಪ್ ಇಷ್ಟ ಆಗಿದೆ ಅನ್ಕೋತೀನಿ. ಇದರಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ಒಂದೇ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ನನ್ನ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳ್ಳಿ. Thank you very much.